ಲಿಂಗಾಯತ ಚಳುವಳಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಕೃತಿಯ ಮಹತ್ವವನ್ನು ತಮ್ಮ ವಿದ್ವತ್ಪೂರ್ಣ ಒಳನೋಟಗಳನ್ನು ಬೆಳಗಿಸುವ ಮೂಲಕ ಗೌರವಾನ್ವಿತ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅವರನ್ನು ನಾವು ವೇದಿಕೆಗೆ ಆಹ್ವಾನಿಸ್ತೇನೆ. ದಯವಿಟ್ಟು ವೇದಿಕೆಗೆ ಬಂದು ತಮ್ಮ ನುಡಿಗಳನ್ನು ಹಂಚಿಕೊಳ್ಬೇಕು.
ಗೌರವಾನ್ವಿತರು, ನಮಗೆಲ್ಲ ಮಾರ್ಗದರ್ಶಕರೂ ಆಗಿರುವ ಸಾಣೆಹಳ್ಳಿ ಸ್ವಾಮೀಜಿಯವರೇ, ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಕೂಡಲ ಸಂಗಮದಲ್ಲಿ ಬಸವಾದಿ ಶರಣರ ವೈಭವ ನಡೆದಾಗ ಈ ಚಳುವಳಿಯ ಬಗ್ಗೆ ಬಹಳ ಅದ್ಭುತವಾಗಿ ಮಾತನಾಡಿದ ಇಲಕಲ್ ಸ್ವಾಮೀಜಿಯವರು ಇಲ್ಲಿದ್ದಾರೆ. ನಮ್ಮ ನಾಯಕರು, ಪರಿಷತ್ತಿನ ಅಧ್ಯಕ್ಷರು ಆಗಿರುವ ಹಿರಿಯರು, ಯಾವಾಗಲೂ ನಾನು ನನಗೇನಾದ್ರು ಕಷ್ಟ ಬಂದಾಗ ಅವ್ರ ಹತ್ರನೇ ಹೋಗೋದು. ಅವರೊಬ್ಬರೇ ನನ್ನನ್ನು ಕರೆದು ಮಾತಾಡಿ ಏ ಸರಿ ಮಾಡೋಣ ಕೂತುಕೋ ಅಂತ ಹೇಳುವವರು. ಅಧ್ಯಕ್ಷರೇ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷರೇ ಮತ್ತು ಸ್ನೇಹಿತರೆ, ಇದು ಹೆಚ್ಚು ಉದ್ದ ಮಾತಾಡುವ ಸಮಯ ಅಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಈಗಾಗಲೇ ಈ ಪುಸ್ತಕದ ಲೇಖಕರ ಒಂದು ಮಾತು ಚೆನ್ನಾಗಿ ಹೇಳಿದ್ದಾರೆ. ಆಮೇಲೆ ಪ್ರಶಾಂತ್ ತುಂಬ ಅದ್ಭುತವಾಗಿ ಪುಸ್ತಕವನ್ನು ಪರಿಚಯ ಮಾಡಿದ್ದಾರೆ. ಜಾಮದಾರ್ ಅದರ ಇಡೀ ಚರಿತ್ರೆಯನ್ನು ಹೇಳಿದ್ದಾರೆ. ಇದು ಇವತ್ತು ಇವತ್ತು ಒಂದು ಬಿಕ್ಕಟ್ಟಿನಲ್ಲಿ ನಾವು ಇದ್ದೀವಿ ಎಂಬುದನ್ನು ನಾನಂತೂ ಒಪ್ಕೊಂಡಿದ್ದೀನಿ. ಎಷ್ಟು ಜನ ಒಪ್ಪಿಕೊಳ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಇವತ್ತಿನ ವರ್ತಮಾನದ ಬಿಕ್ಕಟ್ಟು ಭಾಳ ಭಾಳ ಗಂಭೀರವಾಗಿದೆ, ತೀಕ್ಷ್ಣವಾಗಿದೆ. ಅದನ್ನು ಸರಳವಾಗಿ ಹೇಳಬೇಕು ಅಂತಂದರೆ, ನಮ್ಮ ಮಾತು ಹುಟ್ಟದ ಕಾಲ ಇದು. ನಮ್ಮ ಮಾತುಗಳು ಹುಟ್ಟದ ಕಾಲ, ನಮ್ಮ ಮಾತುಗಳು ಗಂಟಲಲ್ಲೇ ಉಳಿಯುವ ಕಾಲ ಇದು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯುದ್ಧ ಬೇಡ ಅಂತ ಒಂದು ಮಾತು ಹೇಳಿದ್ದಕ್ಕೆ ಹೆಂಗೆಲ್ಲ ಏನೆಲ್ಲ ಆಯಿತು ಅಂತ ನೀವು ನೋಡಿದ್ದೀರಿ. ಎರಡು ಮಹಾಯುದ್ಧಗಳನ್ನು ಕಂಡ ನಾವು, ಇಸ್ರೇಲ್ ಮತ್ತು ಪ್ಯಾಲೆಸ್ಟೀನಿಗಳಲ್ಲಿ ನಡೆದ ಹೋರಾಟವನ್ನು ಕಂಡ ನಾವು, ಕಳೆದ ಮೂರು ವರ್ಷಗಳಿಂದ ರಷ್ಯಾ ಯುಕ್ರೇನ್ ಯುದ್ಧವನ್ನು ಕಂಡ ನಾವು. ಯುದ್ಧ ಬೇಡ ಅನ್ನೋದು ಅತ್ಯಂತ ಮಾನವೀಯವಾದಂಥ ಒಂದು ಒಂದು ಪದ ಅದು. ಆದರೆ ಅದೇ ತಪ್ಪು ಅಂತ ಇಡೀ ದೇಶ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಉರುಳಿ ಬಿದ್ದದನ್ನು ನಾವು ಕಂಡಿದ್ದೇವೆ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಮಾತು ಹುಟ್ಟದ ಕಾಲ ಇದು, ಮಾತುಗಳು ಗಂಟಲಲ್ಲೇ ಉಳಿಯುವ ಕಾಲ. ಇಂಥ ಕಾಲಘಟ್ಟದಲ್ಲಿ ಮಾತನ್ನು ಬಹಳ ಸ್ಪಷ್ಟವಾಗಿ ಬರಹದಲ್ಲಿ ಇಳಿದು ಸಮಕಾಲೀನ ಚರಿತ್ರೆ ಅಂದರೆ ಏನು ಅಂತ ತೋರಿಸಿದವರು ಈ ಪುಸ್ತಕದ ಲೇಖಕರಾದ ಪಾಟೀಲರು. ಅವರಿಗೆ ನಾನು ನನ್ನ ಅಭಿನಂದನೆಗಳನ್ನು ಸಮರ್ಪಿಸ್ತೇನೆ. ನಮ್ಮ ದೇಶದಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ. ಅದು ಯಾವುದು ಅಂದರೆ ಇತಿಹಾಸದ ಗ್ರಹಿಕೆಯಲ್ಲಿ ನಾವು ಮಾಡುವ ತಪ್ಪುಗಳು. ನಮಗೆ ವರ್ತಮಾನ ಕಾಲದ ಚರಿತ್ರೆ ಗೊತ್ತಾಗಲ್ಲ, ವರ್ತಮಾನ ಕಾಲದಲ್ಲಿ ನಡೆಯುವ ಶೋಷಣೆಗಳು ಗೊತ್ತಾಗಲ್ಲ.
ವರ್ತಮಾನ ಕಾಲದಲ್ಲಿ ದಲಿತರ ಮೇಲೆ ನಡೆಯುವಂಥ ಅತ್ಯಾಚಾರಗಳು ಗೊತ್ತಾಗಲ್ಲ. ಆದರೆ ಹತ್ತು ಸಾವಿರದ ಹಿಂದೆ ಶ್ರೀರಾಮಚಂದ್ರ ಎಲ್ಲಿ ಹುಟ್ಟಿದ, ಹುಟ್ಟುವಾಗ ಅವನ ಕಾಲು ಬೆರಳು ಹೇಗಿತ್ತು ಅಂತ ಬರೆಯುವವರಿದ್ದಾರೆ. ಚರಿತ್ರೆ ಅಂದರೆ ನಮಗೆ ಈ ಥರ ಭ್ರಮೆಗಳು ಮತ್ತು ಕಲ್ಪನೆಗಳು. ಚರಿತ್ರೆ, ಸಾಹಿತ್ಯ, ಇತಿಹಾಸ ಇವುಗಳ ನಡುವೆ ವ್ಯತ್ಯಾಸವೇ ಗೊತ್ತಿಲ್ಲ ನಮಗೆ. ಇಂಥ ಒಂದು ಕಾಲಘಟ್ಟದಲ್ಲಿ ತಾನು ಕಂಡದನ್ನು, ತಾನು ಕೇಳಿದ್ದನ್ನು, ತಾನು ಪತ್ರಿಕೆಗಳಲ್ಲಿ ಓದಿದ್ದನ್ನು ಒಬ್ಬ ಪ್ರೊಫೆಷನಲ್ ಹಿಸ್ಟೋರಿಯನ್ ಬರೆದ ಹಾಗೆ ಪಾಟೀಲರು ಅದನ್ನು ಬರೆದಿದ್ದಾರೆ. ಹಾಗಾಗಿ ನಾನು ಒಬ್ಬ ಓದುಗನಾಗಿ, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುವವನಾಗಿ ನನ್ನ ಸಂಪೂರ್ಣ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಚಳುವಳಿ ಬಗ್ಗೆ ಒಂದೇ ಮಾತು ಹೇಳ್ತೀನಿ ನಾನು, ಯಾಕಂದರೆ ಇದರಲ್ಲೆಲ್ಲ ನೀವು ಕೆಲಸ ಮಾಡಿದವರು. ನನಗೆ ಇಷ್ಟದ ಬಸವನ ಒಂದು ವಚನ ಇದೆ. ಆ ವಚನ ಅದು ಎಷ್ಟು ಚೆನ್ನಾಗಿದೆ ಅಂತಂದರೆ ಬೇರೆಲ್ಲ ವಚನಕಾರರ ವಚನಗಳಿಗೆ ಒಂದು ವ್ಯಾಕರಣ ಬರೆದ ಹಾಗಿದೆ. ಎಲ್ಲ ವಚನಗಳನ್ನು ರಾಶಿ ಹಾಕಿ ಅದಕ್ಕೆ ಒಂದು ವ್ಯಾಕರಣ ಬರೆದ್ರೆ ಆ ವ್ಯಾಕರಣ ಹೇಗೆ ನಮ್ಮ ದೇಶಕ್ಕೆ ಸಂವಿಧಾನದ ಮೂಲಕ ಬಾಬಾ ಸಾಹೇಬರು ಒಂದು ವ್ಯಾಕರಣ ಬರೆದ್ರು, ಹಾಗೆಯೇ ಬಸವನ ಒಂದು ವಚನ ಎಲ್ಲ ವಚನಗಳಿಗೆ ಒಂದು ವ್ಯಾಕರಣ ಬರೆದ ಹಾಗಿದೆ. ಅದು ಚಿಕ್ಕ ವಚನ, ನಾನು ಬೇರೆ ಬೇರೆ ಕಡೆ ಹೋದಾಗ ಈ ವಚನಗಳನ್ನು ಬಹಳ ಜನ ಹೇಳಿದ್ದು ಕೇಳಲಿಲ್ಲ. ಮನಕ್ಕೆ ನಾಚದ ವಚನ, ವಚನಕ್ಕೆ ನಾಚದ ಮನ. ಭಾಷೆ ಮತ್ತು ನಮ್ಮ ಕೃತ್ಯ, ವಚನ ಅಂದ್ರೂ ಭಾಷೆಯೇ. ಮನಕ್ಕೆ ನಾಚದ ವಚನ, ವಚನಕ್ಕೆ ನಾಚದ ಮನ, ಕುಂದ ಹೆಚ್ಚ ನುಡಿವೆ, ಒಂದು ಮಾತಿನ ಗೆಲ್ಲ ಸೋಲಕ್ಕೆ ಹಿಡಿದು ಹೋರುವೆ. ನೋಡಿ, ಇದರಲ್ಲಿ ಒಂದು ಹೋರಾಟ ಇದೆ, ಒಂದು ಬದ್ಧತೆ ಇದೆ, ಮತ್ತು ಇಡೀ ಭಾರತೀಯ ಭಾಷೆಗಳಿಗೆ ಒಂದು ಹೊಸ ವ್ಯಾಖ್ಯಾನ ಮಾಡಿದ ಹಾಗೆ ನಡೆ ಮತ್ತು ನುಡಿಯನ್ನು ಒಂದಾಗಿಸಿದ ಒಂದು ಅಪೂರ್ವವಾದ ಪ್ರಕ್ರಿಯೆ ಇದೆ. ಮನಕ್ಕೆ ನಾಚದ ವಚನ, ವಚನಕ್ಕೆ ನಾಚದ ಮನ. ನಾನೇನಾದ್ರು ಹೇಳಿದರೆ ಅದಕ್ಕೆ ನಾಚಿಕೊಳ್ಳುವಂಗಿಲ್ಲ ನಾನು. ಅದೊಂದು ವಚನವನ್ನು ನಾನು ಹೇಳಿದರೆ ಅದಕ್ಕೆ ಮತ್ತೆ ನಾಚಿಕೊಳ್ಳುವುದಿಲ್ಲ, ಅಥವಾ ನಾನು ಹೇಳಿದ್ದಕ್ಕೆ ನನ್ನ ಮನಸ್ಸು ನಾಚಿಕೊಳ್ಳಬಾರದು. ನಡೆ ಮತ್ತು ನುಡಿಗಳು ಒಂದಾದು. ನನ್ನ ನನ್ನ ಎಲ್ಲ ಕಡೆ ನಾನು ಹೇಳುವುದು ಕೂಡಲ ಸಂಗಮ ಅಂದರೆ ನಡೆ ನುಡಿಗಳ ಸಂಗಮ ಅಂತ, ನಡೆ ನುಡಿಗಳ ಸಂಗಮ ಅದು. ಆದ್ದರಿಂದ ಅವನ ಅಂಕಿತದಲ್ಲಿ ಕೂಡಲ, ಅದಕ್ಕೆ ಬೇರೆ ಬೇರೆ ಅರ್ಥಗಳಿದೆ, ನನಗೆ ಗೊತ್ತಿದೆ. ಸ್ವರ್ಗಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿಭೋ, ಎರಡಿಲ್ಲ ಒಂದೇ ಅಂತ ಹೇಳುದು ನೋಡಿ, ಸಂಗಮ.
ಆಕಾಶದಿಂದ ತತ್ತ, ಎಷ್ಟು ಅದ್ಭುತವಾದ ವಚನ ಅದು. ಅದು ಕೈಯೊಳಗೆ ಚುಳುಕಾಗಿ ಬಂದಾಗ ಆ ಆ ವಿಶಾಲವಾದ ಲೋಕ ಮತ್ತು ನನ್ನ ಕೈಯೊಳಗಿನ ಸಣ್ಣ ಲೋಕದ ನಡುವೆ ವ್ಯತ್ಯಾಸವೇ ಇಲ್ಲದಾಗಿ ಹೋಗುವಂಥ ಒಂದು ಪ್ರಕ್ರಿಯೆ ಇದೆಯಲ್ಲ, ಇದು ಕೂಡುವ ಪ್ರಕ್ರಿಯೆ. ಈ ಕೂಡುವ ಪ್ರಕ್ರಿಯೆ ಅತ್ಯಂತ ಕ್ರಾಂತಿಕಾರಕವಾದ್ದು ಕರ್ನಾಟಕದಲ್ಲಿ ನಡೆದ ಒಂದು ದೊಡ್ಡ ಘಟನೆ. ಯಾಕೆ ಅಂತಂದರೆ, ನಮ್ಮ ಸಾಂಪ್ರದಾಯಿಕ ಜ್ಞಾನ ವ್ಯವಸ್ಥೆಯಲ್ಲಿ ಎರಡು ವಿಭಾಗ ಇದೆ, ತಮ್ಮಲ್ಲಿ ಬಹಳ ಜನಕ್ಕೆ ಗೊತ್ತಿದೆ. ಒಂದು ಪರಾವಿದ್ಯೆ, ಇನ್ನೊಂದು ಅಪರವಿದ್ಯೆ ಅಂತ. ಪರಾವಿದ್ಯೆ ಅಂದರೆ ಸತ್ತ ಮೇಲೆ ಏನಾಗ್ತದೆ ಅಂತ ಚರ್ಚೆ ನಡೆಸುವ ಒಂದು ದೊಡ್ಡ ಜ್ಞಾನಲೋಕ ಅದು. ಅದರ ಔಚಿತ್ಯ, ಅದರ ಶ್ರೇಷ್ಠತೆ ಬಗ್ಗೆ ನನಗೇನು ಸಂಶಯ ಇಲ್ಲ. ಬಹಳ ದೊಡ್ಡ ಚರ್ಚೆಗಳು ನಡೆ, ಸತ್ತ ಮೇಲೆ ಆತ್ಮ ಎಲ್ಲಿಗೆ ಹೋಗ್ತದೆ, ಅದು ಪುನರ್ಜನ್ಮಕ್ಕೆ ಒಳಪಡ್ತದೋ ಅಥವಾ ಮುಕ್ತಿಗೆ ಹೋಗ್ತದೋ ಎಂಬುದು, ಅಂದರೆ ಸತ್ತ ಮೇಲಿನ ಲೋಕದ ಬಗೆಗಿನ ವಿದ್ವತ್ಪೂರ್ಣವಾದ ಚರ್ಚೆ ಪರಾವಿದ್ಯೆ. ಇದರ ಬಗ್ಗೆ ತುಂಬ ಚರ್ಚೆ ಆಗಿದೆ. ನಚಿಕೇತನ ಕಥೆಯಿಂದ ಶುರು ಆದರೆ, ಶಂಕರಾಚಾರ್ಯರ ವಾದದಿಂದ ಶುರು ಆದರೆ, ರಾಮಾನುಜಾಚಾರ್ಯರ ವಿಶಿಷ್ಟಾದ್ವೈತ, ಮಧ್ವಾಚಾರ್ಯರ ಅದ್ವೈ ದ್ವೈತ, ಇದು ಎಲ್ಲವೂ ಕೂಡ ಪರಾಲೋಕದ ಕಡೆಗೆ ಹೆಚ್ಚು ಚರ್ಚೆ ಮಾಡ್ತದೆ. ಆದರೆ ಅಪರಲೋಕದ ಕಡೆಗೆ, ಅಂದರೆ ನಮ್ಮ ಲೌಕಿಕದ ಕಡೆಗೆ, ನಮ್ಮ ಲೌಕಿಕ ಲೋಕದ ಕಡೆಗೆ ಚರ್ಚೆ ನಡೆಸಿದಂಥ ಏಕೈಕ ಧರ್ಮ ಇದ್ರೆ ಅದು ವಚನ ಧರ್ಮ. ಅದು ಅದನ್ನು ಅವರು ಕಾಯಕ ಧರ್ಮ ಅಂತ ಹೇಳಿದ್ರು ನೋಡಿ. ಅದು ಕಾಯಕ ಕೆಲಸ. ಈಗ ಜಗತ್ತೇ ನಶ್ವರ ಅಂತ ಮಾಡಿದ ಮೇಲೆ ಆಮೇಲೆ ಅದರ ಬಗ್ಗೆ ಚರ್ಚೆ ಮಾಡೋದು ಕೂಡ ನಶ್ವರವೇ ಅಲ್ವಾ? ಆದ್ದರಿಂದ ವೈದಿಕರು ಏನು ಮಾಡಿದರು ಅಂದರೆ, ಇದರಿಂದ ತಮ್ಮನ್ನು ಪೂರ್ತಿ ಬೇರ್ಪಡಿಸಿಕೊಂಡು ಪರಾವಿದ್ಯೆಯ ಕಡೆಗೆ ನಮ್ಮನ್ನು ತೆಗೆದುಕೊಂಡು ಹೋಗಿ ಅದರ ಬಗ್ಗೆ ಮಾತಾಡಿದರು. ನಮ್ಮ ದೇಶದ ತೊಂಬತ್ತೆಂಟು ಶೇಕಡ ಜನಕ್ಕೆ ಅದು ಅರ್ಥವೇ ಆಗಲಿಲ್ಲ, ನನಗೂ ಅರ್ಥ ಆಗಲಿಲ್ಲ. ಆದರೆ ಸ್ವರ್ಗ ಇದೆಯಂತೆ, ಯಾರಾದರೂ ಒಬ್ಬ ಸ್ವರ್ಗ ನೋಡಿ ಬಂದವನಿದ್ದಾನೆ ಈ ಜಗತ್ತಿನಲ್ಲಿ? ಏ ನರಕ, ನರಕಕ್ಕೆ ಹೋಗ್ತೀಯ? ಯಾರಾದರೂ ಒಬ್ಬ, ನೂರ ನಲವತ್ತು ಕೋಟಿ ಜನ ಈಗ ಇದ್ದೀವಿ ನಾವು, ಇಷ್ಟು ಇಷ್ಟು ಶತಮಾನಗಳಲ್ಲಿ ಯಾರಾದರೂ ಒಬ್ಬ ನರಕ ನೋಡಿ ಬಂದವನೂ ಇಲ್ಲ, ಸ್ವರ್ಗ ನೋಡಿ ಬಂದವನೂ ಇಲ್ಲ. ಲೇ, ನೀ ಹಿಂದಿನ ಧರ್ಮದಲ್ಲಿ ಮಾಡಿದ ಕರ್ಮ ನಿಂದು ಅಂತ. ಹಿಂದಿನ ಧರ್ಮ ಯಾರು ನೋಡೇ ಇಲ್ಲ, ಮುಂದಿನ ಧರ್ಮ ಯಾರು ನೋಡಿಲ್ಲ. ನಾವು ಭಾರತೀಯರು ನೋಡದೇ ಇರುವುದನ್ನು ನಂಬುತ್ತೇವೆ, ನೋಡಿದ್ದನ್ನು ನಂಬಲ್ಲ. ಇದು ಎಂಥ ಒಂದು ಪರಿಸ್ಥಿತಿ. ಅದಕ್ಕೆ ಇದನ್ನ ಈ ಈ ಟ್ರ್ಯಾಕ್, ಈ ಹಳಿ ತಪ್ಪಿದೆಯಲ್ಲ ಟ್ರ್ಯಾಕ್, ಇದನ್ನು ಸರಿ ಮಾಡಿದವರು ಶರಣರು. ಲೇ ನಂಬ ನೋಡಿದನ್ನು ನಂಬ್ರಿಯೇ ನೀವು ಮೊದಲು. ಆದ್ದರಿಂದ ದೇವಲೋಕ ಮರ್ತ್ಯಲೋಕ ಬೇರೆ ಇಲ್ಲ, ಅದು ಅದು ಇಲ್ಲೇ. ಅದು ಕಾಯಕ, ಕಾಯಕವೇ ಕೈಲಾಸ. ಬೇರೆ ಕೈಲಾಸ ಅಲ್ಲಿ ಚಳಿ ಎಂಥದ್ದು ಹಿಮ ಎವರೆಸ್ಟ್ ಪರ್ವತದಲ್ಲಿ ಹೋಗಿ ಅವ ಒಬ್ಬನೇ ಹಿಂಗೆ ಕೂತಿದ್ದಾನೆ ಶಿವ ಪಾಪ ಕಂಡ್ರೆ ನಮಗೆ ಬೇಜಾರಾಗುತ್ತೆ. ಎಂತಲ್ಲ ಅವನನ್ನು ನಂಬ್ತೀವಿ, ಇಲ್ಲಿರೋದು ನಂಬೋದಿಲ್ಲ. ಆದ್ದರಿಂದ ದೇಹವೇ ದೇಗುಲವಯ್ಯ, ಎಂಥ ಮಾತು ನೋಡಿ. ಅದು ದೇಹವೇ ದೇಗುಲ, ಅದು ದೇವರು ನಿಮ್ಮ ಒಳಗಡೆ ಇದ್ದಾನೆ.
ಆದ್ದರಿಂದ ದೇವಸ್ಥಾನಗಳನ್ನು ನಿರಾಕರಿಸಿ, ದೇವಸ್ಥಾನಗಳಲ್ಲಿ ಗರ್ಭಗುಡಿಯಲ್ಲಿರುವ ಅಮೂರ್ತವಾದಂಥ ಭಗವಂತನ ಕಲ್ಪನೆಯನ್ನೇ ನಿರಾಕರಿಸಿ, ನಮ್ಮ ಕೈ ಕಾಲುಗಳನ್ನು ದೇವಸ್ಥಾನದ ಕಂಬಗಳಾಗಿ ಪರಿವರ್ತಿಸಿದ ಒಂದು ಧರ್ಮ ಇದೆಯಲ್ಲ, ಇದು ಕ್ರಾಂತಿಕಾರಕವಾದ ಧರ್ಮ, ಇದು ಕ್ರಾಂತಿಕಾರಕವಾದ ಧರ್ಮ. ಆದ್ದರಿಂದಲೇ ನಮಗೆ ಏನಾಗ್ತದೆ ಅಂತಂದರೆ, ಈ ಪರಾವಿದ್ಯೆ ಅಪರವಿದ್ಯೆಗಳ ನಡುವೆ ನಲುಗಿ ಹೋಗಿ ಅಪರವಿದ್ಯೆಯೆಲ್ಲ ನಾವು ಮಾಡುವಂಥದ್ದು, ಆದರೆ ಅದಕ್ಕೆ ಮನ್ನಣೆ ಇಲ್ಲ. ನಮ್ಮ ಇಡೀ ಸಂಸ್ಕೃತ ಸಾಹಿತ್ಯ ಲೋಕದಲ್ಲಿ ಅಪರವಿದ್ಯೆಯ ಬಗ್ಗೆ ಎಷ್ಟು ಕೃತಿಗಳಿವೆ ನೋಡಿ, ಪರವಿದ್ಯೆಯ ಬಗ್ಗೆ ಬೇಕಾದಷ್ಟಿದೆ, ಬೇಕಾದಷ್ಟಿದೆ, ಚರ್ಚೆಗಳು ನಡೆಯುವುದೆಲ್ಲ ಅದರ ಬಗ್ಗೆ. ನಮಗೆ ಈ ಕರ್ಮ ಸಿದ್ಧಾಂತ, ಈ ಪುನರ್ಜನ್ಮಗಳು ಈ ದೇಶಕ್ಕೆ ಹಾಕಿದ ಅತಿ ದೊಡ್ಡ ಬಾಂಬು ಇದು. ಎರಡನೇ ಮಹಾಯುದ್ಧದಲ್ಲಿ ಜಪಾನ್ನ ಮೇಲೆ ಎರಡು ಬಾಂಬ್ ಹಾಕಿದರು. ಇಪ್ಪತ್ತು ವರ್ಷದಲ್ಲಿ ನಲವತ್ತೈದರಲ್ಲಿ ಬಿದ್ದ ಬಾಂಬ್ ಜಪಾನ್ ನಾಶ ಮಾಡಿತು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇಪ್ಪತ್ತು ವರ್ಷದಲ್ಲಿ ಅವರು ಟೋಕಿಯೋದಲ್ಲಿ ಒಲಿಂಪಿಕ್ ಮಾಡಿದರು. ಅಂದರೆ ಬಿದ್ದ ಬಾಂಬಿನಿಂದ ಹೊರಗಡೆ ಬಂದುಬಿಟ್ರು. ಇಪ್ಪತ್ತು ವರ್ಷದಲ್ಲಿ, ಎರಡು ದಶಕದಲ್ಲಿ ಹೊರಗೆ ಬಂದರು. ಒಂದು ಸಾವಿರ ವರ್ಷ ಆದರೂ ನಮಗೆ ಕರ್ಮ ಸಿದ್ಧಾಂತ ಹಾಕಿದ ಬಾಂಬಿಂದ ಈ ಕಡೆ ಬರಲಿಕ್ಕೆ ಆಗಲೇ ಇಲ್ಲ. ಒಂದು ಸಾವಿರ ನಮ್ಮ ಮಾತಿನಲ್ಲಿ ನನ್ನ ಕರ್ಮ ನಾವೇ ಹೇಳುದು, ಏ ನನ್ನ ಗ್ರಾಚಾರ. ಬಸವಾದಿ ಶರಣರು ಇದನ್ನು ಸಂಪೂರ್ಣವಾಗಿ ನಿರಾಕರಿಸಿದರು, ತಳಸ್ಪರ್ಶವಾಗಿ ನಿರಾಕರಿಸಿದರು. ಆದ್ದರಿಂದ ಯಾವ ಕೋನದಿಂದ ನೋಡಿದರೂ ಕೂಡ, ಯಾವುದೇ ಕೋನದಿಂದ ನೋಡಿ, ಭಾಷೆಯಿಂದ ನೋಡಿ, ದೇವ ಭಾಷೆ ಅಂತ ಅವರೆಲ್ಲ ಹೇಳ್ಕೊಂಡು ಸಂಸ್ಕೃತವನ್ನು ಗಿರ್ವಾಣ ಭಾಷೆ ಮಾಡುವಾಗ, ಲೇ ದೇವರ ಭಾಷೆ ಕನ್ನಡ ಕಣಯ್ಯ, ನಂಬಿ ಕರೆದರೆ ಓ ಎಂಬನೇ ಶಿವನು, ನಂಬಿ ಕರೆದರೆ ಶಿವ ಓ ಅಂತಾನೆ. ಇನ್ನು ನಮ್ಮ ದೇವರು ಕನ್ನಡ ಮಾತಾಡ್ತಾರೆ ಎಂಬುದು ದೊಡ್ಡ ಕ್ರಾಂತಿಕಾರಕವಾದಂಥ ಒಂದು ತೀರ್ಮಾನ ಅದು. ಈ ಅರ್ಥದಲ್ಲಿ ಯಾವುದೇ ಯಾವುದೇ ದೃಷ್ಟಿಕೋನದಿಂದ ನೋಡಿದರೂ ಕೂಡ ಶಿವ ಶರಣರು ಆಚರಿಸಿದ ಒಂದು ಧರ್ಮ ಏನಿದೆ ಅದು ವೈದಿಕ ಧರ್ಮಕ್ಕಿಂತ ತುಂಬ ಭಿನ್ನ ಮತ್ತು ಬೇರೆ. ಇದನ್ನು ನಾವು ಈಗಾಗಲೇ ಈ ಚಳುವಳಿ ನಮಗೆ ಇದನ್ನು ಹೇಳಿಕೊಟ್ಟಿದೆ. ಬಟ್ ಒಂದು ಕೊನೆಯ ಒಂದು ಪ್ರಶ್ನೆ, ನಂದು ಹೆಚ್ಚು ಮಾತಾಡೋದಿಲ್ಲ. ಅದು ಏನು ಅಂತಂದರೆ, ಈಗ ಲಿಂಗಾಯತ ಧರ್ಮ ಬೇರೆ ಅಥವಾ ಇನ್ಯಾವುದೋ ಒಂದು ಮಾರಮ್ಮನನ್ನು ಪೂಜಿಸುವ ಒಂದು ಪ್ರಾದೇಶಿಕವಾದ ಸ್ಥಳೀಯವಾದ ಒಂದು ಧರ್ಮ ಬೇರೆ, ಅದನ್ನು ಒಪ್ಪಿಕೊಳ್ಳೋದಕ್ಕೆ ಸಮಸ್ಯೆ ಏನು ಅಂತಲೇ ಅರ್ಥ ಆಗಲ್ಲ ನನಗೆ. ಅದು ಎಲ್ಲವೂ ಹಿಂದೂ ಧರ್ಮ. ಈಗ ವಚನಗಳ ಮೇಲೆ ಇತ್ತೀಚೆಗೆ ನಡೆದ ಕೆಲವು ಡಿಸ್ಕೋರ್ಸ್ಗಳು, ಬಂದ ಪುಸ್ತಕಗಳು ನೋಡಿದರೆ ಹಿಂದೂ ಧರ್ಮದ ಭಾಗ, ಹಿಂದೂ ಧರ್ಮದ ಭಾಗ, ಹಿಂದೂ ಧರ್ಮದ ಭಾಗ, ಅದು ಹೆಂಗೆ ಅದರ ಭಾಗ? ಕೆಲವು ನಲ್ನುಡಿಗಳು ಕೆಲವು ನಲ್ನುಡಿಗಳು ಜಗತ್ತಿನ ಎಲ್ಲ ಕಡೆ ಇರ್ತವು. ಅವು ಒಬ್ಬನ ಕಿಸೆಯಿಂದ ಒಬ್ಬ ತೆಕ್ಕೊಳ್ಬೇಕು ಅಂತ ಇಲ್ಲ. ಆದರೆ ನಾನು ಆಗ ಹೇಳಿದೆ ಅಲ್ಲ, ಮನಕ್ಕೆ ನಾಚದ ವಚನ, ವಚನಕ್ಕೆ ನಾಚದ ಮನ, ಕಾಯಕವೇ ಕೈಲಾಸ ಅಂತ ಹೇಳುವಂಥ ಒಂದು ಧೀಮಂತವಾದ ವಿವೇಚನೆ ಇದೆಯಲ್ಲ, ವಿವೇಕ ಇದೆಯಲ್ಲ, ಆ ವಿವೇಕವನ್ನು ಪ್ರತ್ಯೇಕ ಅಂತ ಗುರುತಿಸುವುದರಿಂದ ಯಾರಿಗೆ ತೊಂದರೆ ಆಗ್ತದೆ ಅಂತ ಹೇಳುವುದು ನಾನು.
ಎಲ್ಲವೂ ಅದರ ಭಾಗವೇ ಯಾಕೆ ಆಗಬೇಕು? ಅದು ಯಾಕೆ ಆಗಬೇಕು ಅಂತಂದರೆ, ಈ ಎರಡು ಮೂರು ಪರ್ಸೆಂಟ್ ಜನ ತೊಂಬತ್ತೆಂಟು ಪರ್ಸೆಂಟ್ ಜನರ ಮೇಲೆ ಅಧಿಕಾರ ಸ್ಥಾಪನೆಗೆ ಮಾಡಿದ ಹುನ್ನಾರಗಳಿವು. ಆದ್ದರಿಂದ ಈ ಹೋರಾಟ ಬರೀ ಧಾರ್ಮಿಕ ಹೋರಾಟ ಅಲ್ಲ, ಇದೊಂದು ಸಾಮಾಜಿಕ ಹೋರಾಟವೂ ಹೌದು, ಇದೊಂದು ಸಾಂಸ್ಕೃತಿಕ ಹೋರಾಟವೂ ಹೌದು, ಇದೊಂದು ಬಿಡುಗಡೆಯ ಹೋರಾಟ ಕೂಡ ಹೌದು. ಇದು ಬೌದ್ಧಿಕವಾಗಿ ನಾವು ಬಿಡುಗಡೆ ಆಗದ ಹೊರತು ಮಾನಸಿಕವಾಗಿ ಈ ನಮ್ಮ ನಡುವೆ ಬಿತ್ತಿರುವ ಅನೇಕ ಮೌಢ್ಯಗಳನ್ನು ಬಿಟ್ಟು ಈಚೆ ಬರದ ಹೊರತು ನಾವು ಎಂದಿಗೂ ಕೂಡ ಪ್ರಗತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಬೇಕಾದಂಥ ಒಂದು ಹಾದಿಯನ್ನು ಚಳುವಳಿ, ಲಿಂಗಾಯತ್ ಚಳುವಳಿ ಆ ಕಾಲದಲ್ಲಿ ಮಾಡಿಕೊಟ್ಟಿದೆ. ಇದನ್ನು ತುಂಬ ಸ್ಪಷ್ಟವಾದ ಭಾಷೆ, ನಾನು ಆಗಲೇ ಆರಂಭದಲ್ಲಿ ಹೇಳಿದಾಗೆ ಮಾತು ಹುಟ್ಟದ ಕಾಲದಲ್ಲಿ ಮಾತನ್ನು ಮರು ಹುಟ್ಟಿಸಿ ಧೈರ್ಯವಾಗಿ ಪಾಟೀಲರು ಅದನ್ನು ಹೇಳಿದ್ದಾರೆ. ನಾನು ಅದನ್ನು ಅದಕ್ಕೆ ಬರೆದ ಒಂದು ಸಣ್ಣ ಮುನ್ನುಡಿಯಲ್ಲಿ ಇದನ್ನು ಸಮಕಾಲೀನ ಚರಿತ್ರೆ ಅಂತ ಕರೆದಿದ್ದೇನೆ. ಯಾಕಂತಂದರೆ ಭಾರತದಲ್ಲಿ ಸಮಕಾಲೀನ ಚರಿತ್ರೆ ಎಂಬುದು ಹೆಚ್ಚು ಜನಪ್ರಿಯವಾದಂಥ ಒಂದು ಒಂದು ಪ್ರಕಾರ ಅಲ್ಲ. ಸ ಈಗ ನೋಡಿ, ಮೂರು ಚಳುವಳಿಗಳು ನಮ್ಮಲ್ಲಿ ನಾನು ನೋಡಿದಾಗ ನಡೀತು ನನ್ನ ಬದುಕಿನ ಕಾಲಘಟ್ಟದಲ್ಲಿ ಕರ್ನಾಟಕದಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ತೊಂಬತ್ತರವರೆಗೆ ಬಂಡಾಯ ದಲಿತ ಚಳುವಳಿ ನಡೆಯಿತು. ನಾನು ಅದರಲ್ಲಿ ಭಾಗವಹಿಸಿದ್ದೆ. ಜಿ ಎಸ್ ಶಿವರುದ್ರಪ್ಪನವರು ಏ ಬಿಳಿಮಲೆ ಇದರ ಮೇಲೆ ಒಂದು ಪುಸ್ತಕ ಬರೀ ಅಂತಂದರು. ನಾನು ಸಾಹಿತ್ಯ ಅಕಾಡೆಮಿಗೆ ಒಂದು ಪುಸ್ತಕ ಬರೆದು ಕೊಟ್ಟೆ. ಇವತ್ತು ಹದಿಮೂರು ಎಡಿಷನ್ ಬಂದಿದೆ. ಅದು ನಾನು ನೋಡಿ ಬರ್ದದ್ದು, ನಾನು ಕೇಳಿ ಬರ್ದದ್ದಲ್ಲ, ನಾನು ನೋಡಿದ್ದು. ಬಿ ಕೃಷ್ಣಪ್ಪನವರು, ಜನ್ನಿಯವರು, ಸಿದ್ಧಲಿಂಗಯ್ಯನವರು, ದೇವನೂರು ಮಹಾದೇವನವರು, ನಾವು ಬದುಕಿದ್ದೇವೆ. ನಮ್ಮನ್ನು ಪೊಲೀಸರು ಅಟ್ಟಿಸಿಕೊಂಡು ಬಂದದ್ದು, ಕಾರ್ಯಕ್ರಮ ನಡೆಸಲಿಕ್ಕೆ ಆಗದೇ ಇದ್ದದ್ದು, ಇದೆಲ್ಲ ದೊಡ್ಡ ಕತೆಗಳಿದೆ. ಅದು ಆಯಿತು. ಆಮೇಲೆ ಒಂದು ದೊಡ್ಡ ಚಳುವಳಿ ನಮ್ಮಲ್ಲಿ ನಡೆದ ರೈತ ಚಳುವಳಿ. ಆ ರೈತ ಚಳುವಳಿ ಮೇಲೆ ಅತ್ಯುತ್ತಮವಾದ ಲೇಖನಗಳು ಬಂದಿವೆ. ಆದರೆ ಹೆಂಗೆ ಲಿಂಗಾಯತ್ ಚಳುವಳಿ ಮೇಲೆ ಇಷ್ಟೊಂದು ಒಳ್ಳೆ ಪುಸ್ತಕ ಬಂತಲ್ಲ, ಅಷ್ಟು ಒಳ್ಳೆ ಪುಸ್ತಕ ನಂಜುಂಡ ಸ್ವಾಮಿಯವರ ನೇತೃತ್ವದಲ್ಲಿ ನಡೆದ ರೈತ ಚಳುವಳಿಯ ಮೇಲೆ ಇನ್ನೂ ಕೂಡ ಬರಲಿಲ್ಲ. ನಮ್ಮ ವೀರಸಂಗಯ್ಯನವರು ಇಲ್ಲೆಲ್ಲೋ ಇದ್ದಾರೆ ಇದ್ದಾರೆ ಇಲ್ಲಿ. ಎಷ್ಟು ಗಲಾಟೆಗಳು, ಎಷ್ಟು ಹೋರಾಟಗಳು ನಡೀತು, ಅದರ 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 ವಿಫಲತೆ, ಅದರ ಯಶಸ್ಸು, ಅದು ದಾಖಲಾಗಬೇಕು ಅದು ಚರಿತ್ರೆಯಲ್ಲಿ. ಮೂರನೆಯದ್ದು ಎಂಬತ್ತರ ದಶಕದಲ್ಲಿ ನಡೆದ ಗೋಕಾಕ್ ಚಳುವಳಿ. ಅದು ಇಡೀ ಕರ್ನಾಟಕವನ್ನು ಆವರಿಸಿಕೊಂಡ ಚಳುವಳಿ ಅಂದರೆ ಅದು ಭಾಷಾ ಆಧಾರಿತವಾದ ಒಂದು ಗೋಕಾಕ್ ಚಳುವಳಿ ಅದು. ಆದರೆ ನಾನು ಕಳೆದ ಅಕ್ಟೋಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತಾರರಲ್ಲಿ ರಾಯಚೂರಿನಲ್ಲಿ ಗೋಕಾಕ ಚಳುವಳಿ ನೆನಪು ಅಂತ ಒಂದು ಕಾರ್ಯಕ್ರಮ ಮಾಡಿದಾಗ ಗೋಕಾಕ ಚಳುವಳಿ ಬಗ್ಗೆ ಎಷ್ಟೆಲ್ಲ ಮಾಹಿತಿ ಇದೆ ಎಲ್ಲ ಸಂಗ್ರಹಿಸಿದೆ. ನನಗೆ ಎರಡೇ ಎರಡು ಪುಸ್ತಕ ಸಿಕ್ಕಿದೆ. ಒಂದು ಹುಚ್ಚಪ್ಪ ಮಾಸ್ಟರ್ ಬರೆದದ್ದು, ಇನ್ನೊಂದು ಇನ್ನೊಬ್ಬರು ಬರೆದು. ಎರಡೇ ಎರಡು ಪುಸ್ತಕ, ಅದು ಕೂಡ ರಾಜ್ಕುಮಾರ್ ಕೇಂದ್ರಿತವಾಗಿ ಬರೆದ್ರು ಅವರು. ರಾಜ್ಕುಮಾರ್ ಕೇಂದ್ರಿತವಾಗಿ, ರಾಜ್ಕುಮಾರ್ ಜೊತೆ ಹೋಗ್ತಾ ಇದ್ರಲ್ಲ, ರಾಜ್ಕುಮಾರ್ ಆ ಚಳುವಳಿಯ ಕೇಂದ್ರದಲ್ಲಿದ್ದರು, ಜನಗಳನ್ನು ಆಕರ್ಷಿಸ್ತಾ ಇದ್ರು. ಅದು ಒಂದು ಪ್ರಮುಖವಾದ ಅಧ್ಯಾಯ ಹೌದು, ಆದರೆ ಅಷ್ಟೇ ಚರಿತ್ರೆ ಅಲ್ಲ ಅದು. ಸಾಮಾನ್ಯರು ಹೆಂಗೆಂಗೋ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಿಮ್ಮ ಲಿಂಗಾಯತ್ ಚಳುವಳಿಯಲ್ಲಿ ಹೇಗೆ ಬೇರೆ ಬೇರೆ ಲೆವೆಲ್ನಲ್ಲಿ ಜನಗಳ ಪಾರ್ಟಿಸಿಪೇಷನ್ ಇತ್ತೋ ಹಾಗೆ ಇತ್ತು. ಆದರೆ ನಮ್ಮ ಕಣ್ಣೆದುರು ನಡೆದ ಅಖಿಲ ಕರ್ನಾಟಕ ಮಟ್ಟವನ್ನು ಆವರಿಸಿಕೊಂಡಂಥ ಗೋಕಾಕ್ ಚಳುವಳಿ ಮೇಲೆ ಒಂದು ಸರಿಯಾದ ಪುಸ್ತಕ ನಮ್ಮಲ್ಲಿಲ್ಲ. ಒಂದು ವಿಡಿಯೋ ಸಿಕ್ಕಿತ್ತು ನನಗೆ, ಒಬ್ಬರು ನನ್ನ ಗೆಳೆಯರು ಕಳಿಸಿಕೊಟ್ರು. ಅದು ಅದು ಮತ್ತೆ ರಾಜ್ಕುಮಾರ್ ಕೇಂದ್ರಿತವಾದ ವಿಡಿಯೋ, ಚೆನ್ನಾಗಿದೆ ಅದು. ನಾನು ಅದನ್ನು ಗೋಕ್ ಅಲ್ಲಿ ರಾಯಚೂರಿನಲ್ಲಿ ಸಿ ಎಮ್ಗೆ ತೋರಿಸಿದೆ, ನೋಡಿ ಸರ್ ಇದು ಚಳುವಳಿದು ಅಂತ. ಬರೀ ಖುಷಿ ಆಯ್ತು ಅವರಿಗೆ. ಒಂದು ಆಗಿದೆ, ಅದು ಇಪ್ಪತ್ತು ನಿಮಿಷದ ಒಂದು ವಿಡಿಯೋ ಇದೆ. ಅದು ಅದು ರಾಜ್ಕುಮಾರ್ ಕೇಂದ್ರಿತವಾದ, ಪಬ್ಲಿಕ್ ಆಗಿಲ್ಲ, ಅದು ಬೇರೆ ವಿಷಯಗಳಿಲ್ಲ ಅದು. ಸೊ ಈ ಹಿನ್ನೆಲೆಯಲ್ಲಿ ಪಾಟೀಲರು ಅದರಲ್ಲಿ ನೇರವಾಗಿ ಪಾಲ್ಗೊಂಡವರು, ಕ್ರಿಯಾಶೀಲರಾಗಿದ್ದವರು, ಜಾಮದಾರರ ಮಾರ್ಗದರ್ಶನ ಇತ್ತು, ನಾವೆಲ್ಲ ನೋಡಿದ್ದದು. ಅದನ್ನು ಎಲ್ಲ ವಿವರಗಳನ್ನು ಕೂಡ ಅವರು ಹಾಕಿದ್ದಾರೆ. ಅದಕ್ಕೋಸ್ಕರ ಅದು ದೊಡ್ಡ ಕೆಲಸ, ಅದು ಸಮಕಾಲೀನ ಚರಿತ್ರೆಗೆ ಬಹಳ ದೊಡ್ಡ ಕೊಡುಗೆ. ನಾನು ಅವರ ಹತ್ರ ಒಂದು ವಿನಂತಿ ಮಾಡಿಕೊಳ್ತೇನೆ, ನಮ್ಮ ಪಾಟೀಲ್ರ ಹತ್ರ, ನೀವು ಸಂಗ್ರಹಿಸಿದ ಪೇಪರ್ ಕ್ಲಿಪ್ಸ್ ಇರ್ಬೋದು, ನೀವು ಸಂಗ್ರಹಿಸಿದ ಫೋಟೋಗಳು ಇರ್ಬೋದು, ನೀವು ಸಂಗ್ರಹಿಸಿದ ಬೇರೆ ಬೇರೆ ಆಕರಗಳಿರ್ಬೋದು, ಇವು ಪೇಪರ್ನಲ್ಲಿದ್ದರೆ ಅಥವಾ ನೆಗೆಟಿವ್ ರೂಪದಲ್ಲಿದ್ದರೆ ನಮ್ಮ ದೇಶದಲ್ಲಿ ಅವು ಬಹಳ ಕಾಲ ಉಳಿಯೋಲ್ಲ, ಅವು ಹಾಳಾಗ್ತವೆ ಬೇಗ. ಆದ್ದರಿಂದ ಅದು ಸೂಕ್ತವಾದ ರೀತಿಯಲ್ಲಿ ರಕ್ಷಿಸಲ್ಪಡಬೇಕಾದರೆ ಡಿಜಿಟೈಸ್ ಮಾಡಿ ಅದನ್ನು ಆನ್ಲೈನ್ಗೆ ಹಾಕಬೇಕು. ಅದು ಮುಂದೆ ಎಂದೂ ಕೂಡ ಹಾಳಾಗದಾಗೆ ಆನ್ಲೈನಲ್ಲಿ ಜಗತ್ತಿನ ಎಲ್ಲರಿಗೂ ಕೂಡ ಸಿಗುವಾಗಿರ್ತದೆ. ಹಾಗಾಗಿ ನೀವು ಬಳಸಿದ ಆಕರಗಳಿಂದ ಒಂದು ಪುಸ್ತಕ ತಯಾರಾಗಿದೆ, ಆದರೆ ಆಕರಗಳು ಪುಸ್ತಕ ಆದ ಕೂಡಲೇ ಹಾಳಾಗಿ ಹೋಗಬಾರ್ದು, ಯಾಕಂದರೆ ಅದು ಮುಂದಿನ ಸಂಶೋಧಕರಿಗೆ ಬೇರೆ ಅರ್ಥ ಕೊಡ್ಬೋದು. ಆದ್ದರಿಂದ ಆಕರಗಳನ್ನು ಸಂರಕ್ಷಿಸುವುದು ಕೂಡ ಬಹಳ ದೊಡ್ಡ ಕೆಲಸ. ಇದನ್ನು ಕರ್ನಾಟಕ ಯೂನಿವರ್ಸಿಟಿಯೋ ಅಥವಾ ನನ್ನ ಫ್ರೆಂಡ್, ನನ್ನ ಗೆಳೆಯ ಪ್ರಶಾಂತ್ ಇದ್ದಾರೆ ಕುವೆಂಪು ಯೂನಿವರ್ಸಿಟಿಯಲ್ಲಿ, ಅಥವಾ ಎಲ್ಲಾದರೂ ಒಂದು ಕಡೆ ಅದು ಡಿಜಿಟೈಸ್ ಆಗಿ ಸಂರಕ್ಷಣೆ ಆಗಲಿ ಅಂತ ಹೇಳಿ ಇನ್ನೊಮ್ಮೆ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.